ನಾನು ಬರ್ತೀನಿ ಅಂತ ಗೊತ್ತಾಗಿದ್ದಾಗ 2 ದಿವಸದ ಕೆಲವರು ನಿದ್ದೆನೇ ಇಲ್ಲ. ನಂಗೆ ಗೊತ್ತದ, ಅವ್ರ ಜ್ಯೋತಿಷ್ಯ ಎಲ್ಲ ಗೊತ್ತು ನನಗೆ. ಕಾಯ್ತಾ ಇರ್ತಾರೆ. ಅವ್ರ ಕನ್ಸಲ್ಲೆಲ್ಲ ನಾನೇ ಕಾಣಿಸಿದ್ದೀನಿ 2 ದಿವಸದಿಂದ. ಆ ದೇವಸ್ಥಾನಕ್ಕೆ ದೇವ್ರ ನೋಡಕ್ ಕೆಲವ್ರು ಬರ್ತಾರೆ, ಪ್ರಸಾದ ಚೆನ್ನಾಗಿರುತ್ತೆ ಹೊಟ್ಟೆ ತುಂಬಿಸ್ಕೊಳ್ಳೋಣ ಅಂತ ಕೆಲವ್ರು ಬರ್ತಾರೆ, ಹೊಸ ಚಪ್ಪಲಿ ಹಾಕೊಂಡ್ ಬಂದಿರ್ತಾರೆ, ಅವ್ರ ಮೇಲಕ್ಕೆ ಹೋದಾಗ ಆ ಚಪ್ಪಲಿ ಹೊಡ್ಕೊಂಡು ಹೋಗೋಣ ಅಂತ ಕೆಲವ್ರು ಬಂದಿರ್ತಾರೆ, ರಶ್ ಅಲ್ಲಿದ್ರೆ ಪಿಕ್ ಪಾಕೆಟ್ ಮಾಡೋಣ ಅಂತ ಕೆಲವ್ರು ಬರ್ತಾರೆ. ದೇವಸ್ಥಾನಕ್ಕೆ ಹೋದ್ರೆ ಏಮಯ್ಯ దేవుడు ದೊಂಗముಂಡ ಕೊಡ್ಕೊಂಡು ನಾ ಪಿಕ್ ಪಾಕೆಟ್ ಟೈಪ್ ಅಂದ್ರೆ ದೇವ್ರೇನ್ ಮಾಡ್ತಾರೆ? ಪಿಕ್ ಪಾಕೆಟ್ರು ಪಿಕ್ ಪಾಕೆಟ್ ಕೆಲಸ ಮಾಡ್ತಾನೆ, ದೇವ್ರು ಅವನಿಗೇನು ಕಂಟ್ರೋಲ್ ಇರಕ್ಕಾಗೋದಿಲ್ಲ. ದೇವರು ಇವೆಲ್ಲವನ್ನೂ ನೋಡ್ಕೊಂಡಿರ್ತಾನೆ. ಅವನವನ ಕರ್ಮ ಹೇಗಿರುತ್ತೆ ಹಾಗೆ. ನಾನು ಯಾರ ಕೈಗೂ ಸಿಗೋದಿಲ್ಲ, ಯಾರಿಗೂ ಮಾತಾಡೋದಿಲ್ಲ, ನನ್ನ ಕೆಲಸದಲ್ಲಿ ನಾನಿರ್ತೇನೆ. ಈಗ ಕೆಲವರು ತಂದೆ ತಾಯಿ ಅಂದ್ರೆ ನನ್ನ ಹತ್ರ ಬರ್ತಾರೆ, ಸ್ವಾಮಿ ಬಿಡ್ಡಕ್ಕೆ ಸೀಟ್ ಸಿಕ್ಕಿನ ಸ್ವಾಮಿ, ಹಾಸ್ಟೆಲ್ ಚಪ್ಪಲ್ಲ ಅಂತ. ನಾನು ಅವ್ರಿಗೆ ಎರಡನೇ ಮಾತು ಹೇಳಲ್ಲ. ಆ ಮಗು ಭವಿಷ್ಯಕ್ಕೋಸ್ಕರ ಕಾದಿರ್ತಾರೆ, ಹುಡ್ಕೊಂಡು ತೋಟಕ್ಕೆ ಬರ್ತಾರೆ. ನಾನು ಅವ್ರನ್ನ ಗಟ್ಟಿಯಾಗಿ ಮಾತಾಡಿದ್ರೆ ಅವ್ರು ಎಲ್ಲಿಗೆ ಹೋಗ್ತಾರೆ ಪಾಪ? ಇನ್ಯಾರೋ
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, STUMC campus, Tamaka, Kolar. 18003090309.
ಬರ್ತಾರೆ, ಸ್ವಾಮಿ ಹಾರ್ಟ್ ಪ್ರಾಬ್ಲಮ್ ಒಂದು ಸ್ವಾಮಿ, ಜಯದೇವ పోతా ನಮಗೆ ಫೋನ್ చేయండి ಸ್ವಾಮಿ ಅಂತ. ಏನು ನಾನು ಆಸ್ತಿ ಬರ್ಕೊಡ್ಬೇಕಾಗಿಲ್ಲ ದುಡ್ಡು. ಏ ನೋಡಪ್ಪ ಡಾಕ್ಟ್ರಿಗೆ ಫೋನ್ ಮಾಡಿ, ಬೇಕಾದವರು ಬರ್ತಾ ಇದ್ದಾರೆ, ಅವ್ರಿಗೇನು ಹಣಕಾಸಿನ ಅನುಕೂಲ ಇಲ್ಲಪ್ಪ, ಇದನ್ನು ಮಾಡ್ತೀವಿ. ಈ ಥರದ ಕೆಲಸ ಬಿಟ್ಟು ಬೇರೆ ಫೋನ್ಗಳು ಮಾಡೋದು, ಟ್ರಾನ್ಸ್ಫರ್ಗಳು, ಅಪಾಯಿಂಟ್ಮೆಂಟು, ಪೊಲೀಸ್ ಸ್ಟೇಷನ್ನು, ಅವ್ನಿಗೆ ಹಂಗೆ ಮಾಡು, ಇವ್ಯಾವುದು ನಾನು ಇವತ್ತಿಗೆ ಬಾಯಿ ಹಾಕಿಲ್ಲ, ಹಾಕೋದು ಇಲ್ಲ. ಏನು ಸಕ್ರಿಯ ರಾಜಕಾರಣ ಅಂದರೆ ಬ್ಯಾಟಣ್ಣ, ಮನುಷ್ಯನಾಗಿ ಬದುಕೋದು, ಮನುಷ್ಯನ ಸಮಸ್ಯೆ ಇದ್ರೆ ಮಾತಾಡೋದು. ಸಕ್ರಿಯ ರಾಜಕಾರಣ ಅಂದ್ರೆ ಮತ್ತೆ ಬೆಳಗಾಗಿರೋ ಶರ್ಟ್ ಹಾಕೊಂಡು ತಾಲೂಕು ಆಫೀಸ್ ಹತ್ರ ಇಲ್ಲ ವಿಧಾನಸೌಧದಲ್ಲಿ ನಾನು ಎಕ್ಸ್ ಸ್ಪೀಕರು ಎಕ್ಸ್ ಮಿನಿಸ್ಟರ್ ಅಂತೇಳಿ ಫೈಲ್ಗಳು ಇಟ್ಕೊಂಡು ತಿರುಗಾಡೋದ. ನಾನು ಯಾರಿಗೂ ನನ್ನ ಉಸಿರು ಹೊರಟೋದ್ರು ನಾನು ಎಕ್ಸ್ ಮಿನಿಸ್ಟ್ರು ಎಕ್ಸ್ ಸ್ಪೀಕರ್ ಅಂತ ಯಾರಿಗೂ ನಾನು ನನ್ನ ಜೀವಮಾನದಲ್ಲಿ ಹೇಳಲ್ಲ. ನಾನು ಫೋನ್ ತಗೊಂಡು ರಮೇಶ್ ಕುಮಾರ್ ಅಂತ ಮಾತಾಡಿದ್ರೆ ಅವ್ರು ಕೇಳೋ ಹಂಗಿರ್ಬೇಕು. ಅವ್ರಿಗೆ ರಮೇಶ್ ಕುಮಾರ್ ಗೊತ್ತಿಲ್ಲ ಅಂದ್ರೆ ಬೇಡ ಬಿಡಪ್ಪ, ಇಟ್ಬಿಡು ಫೋನು ಅಂತ. ಇವತ್ತು ಈ ನೀರಿನ ಕೆಲಸ.
ನಕಾಶೆಯಲ್ಲಿರೋ ಮ್ಯಾಪು ಏನ್ ತೋರಿಸುತ್ತೆ ಅದರಂತೆ ಕಾಲುವೆ ಮಾಡೋದು, ಇನ್ನೂ ಸ್ವಲ್ಪ ವಿಸ್ತೀರ್ಣ ಮಾಡ್ಕೊಳ್ಳೋದು, ಜಮೀನುಗಳ ಮೇಲೆ ಏನು ಹರಿತಾ ಇದೆ ಅದನ್ನು ತಡೆಯೋದು, ಆ ನೀರು ಬರ್ತಾ ಇರೋದನ್ನು ಸದುಪಯೋಗ ಮಾಡಿಕೊಂಡು ಇನ್ನೊಂದು ಕಡೆಗೆ ಹೋಗುವಂತ ಮಾಡೋದು. ಯಾರಿಗೂ ಕಷ್ಟ ಇಲ್ಲ, ಸಂತೋಷವೂ ಮಾಡಿಸೋಣ, ಏನು ತೊಂದರೆ. ಆ ರಸ್ತೆ ನಡ್ಕೊಂಡು ಬರ್ಬೇಕಾದ್ರೆ ಇದೆಲ್ಲ ಹೋಗ್ಬಿಟ್ಟಿದೆ, ಆ ಮರವೆ ಎಲ್ಲ ಹೋಗ್ಬಿಟ್ಟಿದೆ. ಚೌಡಪ್ಪ ಇಲ್ಲ ಬಂದಿಲ್ವಾ? ಅವ್ರಿಗೆ ಒಂದು ಸ್ವಲ್ಪ ಅನುಮಾನ ಇತ್ತು. ನಾನು ಹೇಳಿದೆ, ಎಲ್ಲರೂ ಕೇಳಿಸ್ಕೊಳ್ಳಿ, ಸಭೆಯಲ್ಲಿ ಹೇಳ್ತೀನಿ, ಇವತ್ತು ಸಾಯಂಕಾಲ 5 ಗಂಟೆಗೆ ಇಂಜಿನಿಯರ್ ಬರ್ತಾರೆ. ಆ ಮರವೆ ಆ ಕಡೆಯಿಂದ ಈ ಕಡೆಯವರೆಗೆ ಮರವೆ ಯಾರ್ದು ಅಲ್ಲ, ಯಾರ ಜಮೀನು ಹೋಗಲ್ಲ. ನೀರು ಹರಿದೋಗೋದಕ್ಕೆ ಮರವೆ ಕೆಲಸ ಮಾಡೋದು ಮೊದಲನೇದು. ಎರಡನೇದು, ಆ ಕಡೆ ಈ ಕಡೆ ಸ್ವಲ್ಪ ಮೋರಿ ಮಾಡ್ಬೇಕಾಗಿದ್ರೆ ಇಲ್ಲಿ ಯಾರು ದೊಡ್ಡ ದೊಡ್ಡ ಜಮೀನ್ದಾರರಿಲ್ಲ. ಸುಮ್ಮನೆ ಮೋರಿ ಹೆಸರಲ್ಲಿ ಆ ಕಡೆ ಈ ಕಡೆ ರೈತರು ಜಮೀನ್ ತಗೊಂಡ್ರೆ ಯಾರಿಗಾದ್ರೂ ದುಃಖ ಆಗುತ್ತೆ, ಜಮೀನ್ ಬಹಳ ಬೆಲೆ ಬಾಳ್ತದೆ. ಎಲ್ಲರನ್ನು ಕೂಡಿಸ್ಕೊಂಡು ವಿಶ್ವಾಸಕ್ಕೆ ತಗೊಂಡು ಎಲ್ಲಿಂದ ಎಲ್ಲಿಗೆ ಹಾಕೋಬೋದು ಅಂತ ಮೋರಿ ಕ್ಲೀನಾಗಿ ಕಟ್ಟಿದ್ರೆ ಸಮಸ್ಯೆ ಇಲ್ಲ. ಚುನಾವಣೆ ದಿವಸ ಪಾರ್ಟಿ ಇಟ್ಕೊಳ್ಳಿ, ಮುಂದಿನ ಚುನಾವಣೆಗೆ ಯಾರು ಇರ್ತಾರೋ ಯಾರು ಹೋಗ್ತಾರೋ ಏನಾಗುತ್ತೋ ಭಗವಂತನ ಆಟ ಏನಿದೆಯೋ ನಮಗೆ ಗೊತ್ತಿಲ್ಲ. ಊರ್ ಕೆಲಸ ಮಾಡುವಾಗ, ಕೆರೆ ಕೆಲಸ ಮಾಡುವಾಗ, ಕಾಲುವೆ ಕೆಲಸ ಮಾಡುವಾಗ, ರಸ್ತೆ ಕೆಲಸ ಮಾಡುವಾಗ, ಸ್ಕೂಲ್ ಕೆಲಸ ಮಾಡುವಾಗ, ದೇವಸ್ಥಾನದ ಕೆಲಸ ಮಾಡುವಾಗ ಊರೆಲ್ಲ ಒಂದಾಗಿ ಮಾಡಿ. ನಾವು ಬಂದು ಬೆಂಕಿ ಹಾಕ್ಬಿಟ್ಟು ನಿಮ್ಮನ್ನೆಲ್ಲ ವಿಭಾಗ ಮಾಡಿ ಹೋಗ್ಬಿಟ್ರೆ ಮತ್ತೆ ಒಂದು ಮಾಡೋರು ಯಾರು? ನಮ್ಗೆ ಅವ್ರು ಕೇಳ್ಬೇಕು ಅಂತ ಆಸೆ ಪಾಪ. ನಿಮ್ಗೆ ಯಾರಿಗೂ ಅಷ್ಟು ಇಂಟ್ರೆಸ್ಟ್ ಇಲ್ಲ ಇಲ್ಲಿ. ನೀವೇನೋ ಒಂದು ಪ್ರೀತಿಗೆ ಸ್ವಾಮಿಗಳು ಬರ್ತಾರೆ ಅಂತ ನಾನು ಬರ್ತೀನಿ ಅಂತ ಗೊತ್ತಾಗಿದ್ದಾಗ 2 ದಿವಸದ ಕೆಲವರು ನಿದ್ದೆನೇ ಇಲ್ಲ, ನಂಗೆ ಗೊತ್ತದ, ಅವ್ರ ಜ್ಯೋತಿಷ್ಯ ಎಲ್ಲ ಗೊತ್ತು ನನಗೆ, ಕಾಯ್ತಾ ಇರ್ತಾರೆ. ಅವ್ರ ಕನ್ಸಲ್ಲೆಲ್ಲ ನಾನೇ ಕಾಣಿಸಿದ್ದೀನಿ 2 ದಿವಸದಿಂದ. ಊಟ ಕೂಡ ಸೇರಿರೋದಿಲ್ಲ. ಏನಾಗುತ್ತೋ ಏನಾಗುತ್ತೋ, ಏನ್ ಹೇಳ್ತಾರೋ, ಏನ್ ಮಾತಾಡ, ನಾವು ನೆಕ್ಸ್ಟ್ ಏನ್ ಮಾಡ್ಬೇಕು, ಏನು ಮಾಡಬೇಡ್ರಪ್ಪ, ನೀವು ಮಾಡ್ತಾ ಇರೋ ಕೆಲಸ 420 ಕೆಲಸ ಮುಂದುವರ್ಸ್ಕೊಂಡು. ನಾನು ದೇವರು ನನಗೆ ಆಯುಸ್ಸು ಕೊಟ್ಟಿರುವಷ್ಟು ದಿವಸ ನನ್ನನ್ನು ನಂಬಿದವರಿಗೆ, ನನ್ನ ಹತ್ರಕ್ಕೆ ಕಷ್ಟ ಇದೆ ಅಂತ ಬಂದವರಿಗೆ ನನಗೇನ್ ಸಹಾಯ ಆಗುತ್ತೆ ಅದನ್ನ ದೇವ್ರ ಮೇಲೆ ಭಾರ ಹಾಕಿ ಮಾಡ್ತಾರೆ. ನಮ್ಮಮ್ಮ ನನಗೆ ಯಾಕೆ ಜನ್ಮ ಕೊಟ್ಲು ನನ್ಗೆ ಗೊತ್ತಿಲ್ಲ. ನಮ್ಮಮ್ಮ ಇಲ್ಲ, ನನಗೆ 76 ನಮ್ಮಮ್ಮ ಯಾವ ಊರಿಂದ ಇರ್ತಾರೆ? ಆದ್ರೆ ನಮ್ಮಮ್ಮ ಇಲ್ಲದಿದ್ರೆ ನಾನು ಈ ಪ್ರಪಂಚಕ್ಕೆ ಬರ್ತಿರ್ಲಿಲ್ಲ.
ನಮ್ಮ ಅಮ್ಮನ್ನ ಯಾರು ಏನು ಅನ್ಬಾರ್ದು. ತಾಯಿ ಅಂದ್ರೆ ನಮಗೊಂದು ಗೌರವ ಇದೆ, ನಾವು ಅದಕ್ಕೆ ಬರ್ತೀವಿ. ನನ್ನ ಅನಂತರ ನನ್ನ ಮಕ್ಕಳು ಅವ್ರಿಗೆ ಇಷ್ಟ ಇದ್ರೆ, ನಮ್ಮಪ್ಪ ಹಿಂಗ್ ಬದುಕದಪ್ಪ, ನಮ್ಮ ಅಪ್ಪನಿಗೆ ಕೆಟ್ಟ ಹೆಸರು ಬರ್ದಂಗೆ ನಾವು ಬದುಕಬೇಕು ಅಂತ ಅವ್ರು ಬದುಕು, ಅವ್ರಿಗೆ ಬಿಟ್ಟು ವಿಚಾರ ಅದು. ಕೆಲವ್ರಿಗೆ ಇವೆಲ್ಲ ಏನೂ ಇಲ್ಲ, ಅಪ್ಪನೂ ಇಲ್ಲ ಅಮ್ಮನೂ ಇಲ್ಲ, ಅವ್ರಿಗೆ ನೀವೇನ್ ಮಾಡ್ತೀರಪ್ಪ ಹೇಳಿ? ಯಾರು ಏನು ಮಾಡಲ್ಲ.